ಊರ್ ಊರ್ತಾರ ಅಂದಾರ ಅವ್ರು.
ಹಾ, ನಾವು ಕಲ್ಲ ಕಾರಜೋಳ ನಿಮಗ ನೆನಪ ನಿಮಗ ನೆನಪಾರ್ಯದ.
ಹಾ
ಇಲ್ಲಿ ಮಾತು ಕೇಳ್ತೀನಿ ಅವ್ರಿಗೆ ನಾ.
ಹಾ ಏನ್ರಿ?
ನನಗೊಂದು ಮಾತು ಹೇಳ್ಯಾರ ಅವರು. ಏನಂತ ಹೇಳಿದ್ರು?
ಹಾ ಹಾ
ಇವತ್ತು ಕಲ್ಲ ಕಾರಜೋಳದೊಳಗೆ ಬೀರ ದೇವರ ಗುಡಿ
ಹಾ
ಏ ಇರ್ರಿ ಇರ್ರಿ ಮ್ಯಾಗ
ಮುಂದೆ ಭೂತಾಳ ಸಿದ್ಧನ ಗುಡಿ ಇತ್ತು ನಿನ್ನ ಪ್ರಕಾರ ಅಂದ್ರೆ ಹಾಕಿ ಬಿಡ್ತೇನ.
ಹಾ
ಮಾಳಿಂಗರಾಯನ ರಕ್ತ ನನ್ನ ಮೈಯಾಗ ಹರಿತದ, ಹೌದಿಲ್ಲ?
ಹಾ
ಅಪ್ಪು ಹುಟ್ಟುವಾಗ ನಾನು ಹಾಕಿ ಬಿಡ್ತೀನಿ.
ಹಾ
ಅಲ್ಲಿ ಬೀರ ದೇವರ ಗುಡಿ ಮುಂದೆ ಭೂತಾಳ ಸಿದ್ಧನ ಮೂರ್ತಿ ಇರ್ಲಿಲ್ಲಪ್ಪ ಅಂತಂದ್ರ ನೀ ಬಿಡ್ಬೇಕಾಗ್ತದ, ಹೌದಿಲ್ಲ?
ಹಾ ಹಾ
ನಾ ಬರ್ಲಿಕ್ಕೆ ರೆಡಿ.
ಹಾ
ಹೊಲ್ಸು ಗಾಡಿ. ಹಾ, ಗಾಡಿ ಹೊಲ್ಸು. ನೀನೇ ಹೇಳಿದೆ ರಗತ ಹರಿತದ ಅಂತ ಕೇಳಿದೀನಿ.
ಹೌದು
ನನಗೂ ಗೊತ್ತದ ಮಾಳಿಂಗರಾಯನ ರಗತ ಹರಿತದ ಮೈಯಾಗ. ಇವತ್ತು ಸೂರ್ ಹೋಗಿನ ಸ್ಟೇಜ್ ಮ್ಯಾಗ ಅಪ್ಪ ಆದ್ರೂ ನಾನು ಹಠ ಬಿಡೋಕಿಲ್ಲ ನಾ.
ಹೌದು
ಹಾ, ಗಾಡಿ ಹೊಲಸ್ತಂದಿನಿ, ನಾ ಬರ್ಲಕ್ ರೆಡಿ ಇದೀನಿ.
ನಡ್ರ ಅಮೂಲ್ ಗಾಡಿ ಮಾಡ್ರಿ.
ಹಾ
ಹೊಲಸು ಗಾಡಿ ನಡಿ, ನಾ ಹರಕೆ ಬಿಡ್ಲಿಕ್ಕೂ ಸಿದ್ಧ.
ಏಯ್
ಸಿದ್ಧ ಸಿದ್ಧ.
ಯಾಕಂದ್ರ ಅಪ್ಪನ ರಗತತನ ಹೋಗಿದ್ದೀನಿ.
ಹೌದು
ಹಾ, ಅಪ್ಪನ ರಗತತನ ಹೋಗಿದೆಪ್ಪ ಅಂತಂದ್ರ ಇವತ್ತದ ಸಿದ್ಧ ಮಾಡುದೇ, ಹೌದಿಲ್ಲ?
ಹೌದು ಹಾ
ನನಗೆ ಪ್ರಶ್ನೆ ಕೇಳ, ಏನ್ ಕೇಳಕ್ಕಿ?
ಏನ್ರಿಪ್ಪ?
ಮಾಳಿಂಗರಾಯ ನಾಲ್ಕು ಮಂದಿ ಮಕ್ಕಳು, ರೇಪರಾಯ, ಬೀರುಮತ್ತೆ, ಸೋಮತ್ತೆ, ಕನ್ಮುತ್ತೆ, ಹೌದಿಲ್ಲ?
ಹೌದು ಹಾ ಹಾ ಹೌದು
ನಾಲ್ಕು ಮಂದಿಗೆ ಮಠ ಹಂಚಿಕೊಟ್ಟಾರ.
ಹೌದು
ನಿಮ್ಮ ಮಠ ಮನೆ ಒಳಗ ಐದು ಮಠ ಮನೆ ಅದಾವ.
ಹೌದು
ಆ ನಾಲ್ಕು ಮಂದಿ ಯಾವ ಮಠ ಮನೆಗೆ ಹೋಗಿ ಪೂಜೆ ಮಾಡ್ತಾರಂತ ಕೇಳಿದಿ.
ಅಲ್ಲೇ ಕೊಡ್ರಿ, ಅಲ್ಲೇ ಕೊಡ್ರಿ, ಅಲ್ಲೇ
ಹಾ ಹಾ
ನಾಲ್ಕು ಮಠ ಮನೆ ಹೆಸರನ್ನ ಹೇಳಿದ.
ಹೌದು
ಮತ್ತ ಆ ಒಂದು ಮಠ ಮನೆ ಅವಾಗ ಕೇಳೋದಿತ್ತು, ಅವಾಗ ಹೇಳ್ತಿದ್ರ.
ಹೌದು
ಒಳಗಿರ್ತಾನ ಆ ಮಠ ಮನೆ ಸೇರಿಸ್ತಿ ನೀ ನಾಲ್ಕು ಮಕ್ಕಳು ಐದು ಮಠ ಮನೆ ಯಾವತ್ತು ಹೇಳಿದಿ?
ಹಾ
ನಾಲ್ಕು ಮಂದಿ ನಾಲ್ಕು ಮಠ ಮನೆಗೆ ಹೋಗಿ ಪೂಜೆ ಮಾಡ್ತಾ ಅಂತ ಹೇಳಿದ್ರ.
ಹೌದು
ಆ ಮಠ ಮನೆ ಮತ್ತೆ ಒಳಗ್ ತರ್ತಿ ಇಲ್ಲಿ?
ಆ ಹೇಳೋದಿತ್ತು.
ಅದೇನ ಕೇಳೋದಿತ್ತು.
ಹೌದು
ನಾಲ್ಕು ಮಂದಿ ನಾಲ್ಕು ಕಡೆ ಹೋದ್ರಂದ್ರ ಇನ್ನ ಒಂದು ಮಠ ಮನೆ ಉಳಿತದ. ಆ ಮಠ ಮನೆಗೆ ಯಾರು ಪೂಜೆ ಮಾಡ್ತಾರ ಅಂತ ಕೇಳಬೇಕಾಗಿತ್ತೀನಿ.
ಹೌದು
ನಾ ಅವಾಗ ಉತ್ತರ ಹೇಳ್ತಿದ್ದ, ಹೌದೇನ?
ಹೌದು
ಆ ಇನ್ನ ನಾ ಬರ್ಲಕ್ಕ ಕಾರಜೋಳಕ್ ಬರ್ಲಕ್ಕ ನಾ ಸಿದ್ಧ ಅದೀನಿ. ಗಾಡಿ ಹೊಳಸು ನಿಂದು.
ಹಾ ಹೌದು
ಹಾ, ಯಾಕಂದ್ರ ಮಾಳಿಂಗರಾಯನ ರಕ್ತ ತರ ಹೋಗ್ತೀನಿ.
ಹಾ
ಮತ್ತೆ ನಿನ್ನ ಬಾಯಿಗೆ ಬರ್ತದ ಕಡೆ ಮಾತ.
ಹೋ
ದೇವರ ರಕ್ತ ಕಡೆ ಹೋಗ್ತಿದ್ರೆ ಹೆತ್ತ ಕೆಟ್ಟಿದ್ನೆ. ವಿಷಯ ಏನಿದ್ರು ನಾನು ಕೂಡ ಬರ್ತಾರ. ಮಾಳಿಂಗರಾಯನ ರಕ್ತ ಹರಿತದ ಅಂತ ಕೇಳ್ತಂದ್ರ,
ನಾವು ಆ ಕಡೆ ಹೋಗೋದೈತಿ ಈಗ.
ಮಾಳಿಂಗರಾಯನ ಪದ ಹಾಡೋದಪ್ಪ ಅಂತಂದ್ರ ಮಾಳಿಂಗರಾಯನ ರಕ್ತ ಹರಿತದ ನನ್ನ ಮೈಯಾಗ,
ಹಾ
ಎರಡು ಗಾಡಿ ಮಾಡ್ತಾವಂತೆ.
ನಿನ್ನ ಮೈಯಾಗ. ನಾನಂಗಿಲ್ಲ. ಅಮೋಘಸಿದ್ಧನ ರಕ್ತ ಹರಿತದ ಅಂದ ಬಾಯಿ ನಂದ ನಾ ಸುಮಾರಾಗಂಗಿಲ್ಲ.
ಆ ಕರಿ ಕರಿ ಕುಡಿ ಬಿಡುದಿಲ್ಲ.
ಹೌದು ಎಲ್ಲ
ಅಲ್ಲ, ಊತ್ರ ಬರ್ತದೆ,
ನಿನಗಪ್ಲೆ ನಾ ಅಂದ ಕೆಡಂಗಿಲ್ಲ.
ಎಲ್ಲ ಐತೆ ನಮಗ.
ಕರಿ ಕೊಡುದಿಲ್ಲ.
ಹಾ, ನನಗ ಅಮೋಘಸಿದ್ಧ ಬೀರದೇವರ ಮಾಳಿಂಗರಾಯ ಎಲ್ಲಾರು ನನಗಟ್ಟೆ ಹಾಲು
ಹೌದು
ಆಯ್ತಾ, ಊತ್ರ ಬರ್ತದೆ, ಕರಿ ಕೊಡುದಿಲ್ಲ.
ಮತ್ತಕ್ಕೆ ಇವ್ರು ಎರಡು ಕಣ್ಣಿದ್ದಂಗ ಅದಾರ, ಹೌದಿಲ್ಲ?
ಹೌದು ಹೌದು
ನಿನ್ನ ಮೈಯಾಗ ಯಾವಾಗ ರಕ್ತ ಹರಿತದ ನನಗೆ ಗೊತ್ತಿಲ್ಲ.
ಹೌದಾ?
ನನಗೆ ಮಾಳಿಂಗರಾಯನ ರಗತ್ ಕೇಳಿದಿಲ್ಲಿ.
ಹಾ.
ನಾ ಹುಟ್ಟಿ ಮೂರ್ಖತೆ ಹಿಡ್ಕೊಂಡು ಈಗ ಸಾಲಿ ಹತ್ತನೇ ಹೋಗ್ತೀನಿ.
ಹೌದಾ?
ಏನಾದ್ರೂ ಮಾಳಿಂಗರಾಯನ ಸೇವೆ ಮಾಡ್ಕೊಂಡು ಬಂದೀನಿ.